ಥ್ರಿಲ್
ತುಂಬಾ ಅದೇ ಆಕ್ಚುಲಿ ನಿನ್ನೆ ರಾತ್ರಿ ಇವತ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ನಿದ್ದೆ ಬಂದಿಲ್ಲ, ಅಷ್ಟು ಆಂಕ್ಷಿಯಸ್ ಫೀಲ್ ಆಗ್ತಿತ್ತು. ನಾವು ಮುಂಚೆ ಒಂದ್ಸತಿ ಫಿಲ್ಮ್ ನೋಡಿದ್ವಿ, ತುಂಬಾ ನಂಬಿಕೆ ಇತ್ತು ಸಿನಿಮಾ ಚೆನ್ನಾಗ್ ಚೆನ್ನಾಗ್ ಬಂದಿದೆ ಅಂತ. ಬಟ್ ಆಡಿಯನ್ಸ್ ಹೆಂಗ್ ರಿಸೀವ್ ಮಾಡ್ತಾರೆ ಅದೇ ಭಯ ಇತ್ತು, ಇಡೀ ರಾತ್ರಿ ಭಯ ಇತ್ತು. ಬಟ್ ಇವತ್ ಶೋ ಅಲ್ಲಿ ಅಂದ್ರೆ ಎಲ್ಲರೂ ಹೆಂಗ್ ನಮ್ ಸೀನ್ಸ್ಗೆ ನಾವ್ ಯಾವ್ದು ಇಂಟೆನ್ಷನ್ ಜೊತೆ ಆ ಫಿಲ್ಮ್ ಸಿನಿಮಾ ಮಾಡಿದೀವಿ, ಯಾವ ಸೀನ್ಗೆ ಸ್ಪೆಸಿಫಿಕ್ ನಾವ್ ಯಾವ ರಿಯಾಕ್ಷನ್ ನಾವ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅದೆಲ್ಲ ಸಿಕ್ಕಿದೆ ನಮ್ಗೆ. ಹೊರಗಡೆ ಎಲ್ಲ ತುಂಬಾ ಖುಷಿಯಾಗಿ ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. So feeling very overwhelmed right now. ತುಂಬಾ ಅದೇ ತುಂಬಾ ಖುಷಿ ಆಗ್ತಿದೆ.
ಸಿನಿಮಾನ ನೀವು ಮುಂಚಿತವಾಗಿ ಸುಮಾರು ಸರಿ ನೋಡಿರ್ತೀವಿ ಮೇಡಮ್, ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡುವಾಗ ಥ್ರಿಲ್ ಹೇಗಿತ್ತು? ಸೊ ಯಾವ ಮೂಮೆಂಟ್ಸ್ ನ ಎಂಜಾಯ್ ಮಾಡ್ತಿದ್ರಿ ಅಂತ?
ಬೇರೆ ಅಂದ್ರೆ ನನ್ಗೆ ಸ್ಟಾರ್ಟಿಂಗ್ ಇಂದ ತುಂಬಾ ಭಯ. ಅಂದ್ರೆ ಶೋ ಸ್ಟಾರ್ಟ್ ಆದಾಗ ಓ ಜನ ಮಿಸ್ ಮಾಡ್ತಾರ ಫಸ್ಟ್ ಫೈವ್ ಮಿನಿಟ್ಸ್ ಅದೆಲ್ಲ, ಅಂದ್ರೆ ಮೈಂಡ್ ಅಲ್ಲಿ ಜನ ಹೆಂಗ್ ರಿಸೀವ್ ಮಾಡ್ತಾರೆ ಹೆಂಗ್ ರಿಸೀವ್ ಮಾಡ್ತಾರೆ ಅಂತಾನೆ ನನ್ನ ಮೈಂಡ್ ಅಲ್ಲಿ ನಡೀತಿತ್ತು. ಸೊ ಬಟ್ ಈಗ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಎಲ್ಲ ರಿಯಾಕ್ಷನ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲ್ಲ ರಿಯಾಕ್ಷನ್ ನೋಡಿದಾಗ ತುಂಬಾ ಖುಷಿ ಆಗ್ತಿದೆ. ಬಟ್ ಈಗ ಹೊರಗಡೆ ಬಂದ್ರೆ ಎಲ್ಲರೂ ಅದೇ ಹೇಳ್ತಿದ್ದಾರೆ, ತುಂಬಾ ಅವ್ರಿಗೆ ಇಷ್ಟ ಆಗಿದೆ ಅಂತ. ತುಂಬಾ ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕಷ್ಟ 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 ಆ ಪಟ್ಟು ನಾವು ಒಂದ್ ಸಿನಿಮಾ ಮಾಡ್ತೀವಿ, ಅದು ಎಂಡಲ್ಲಿ ಚೆನ್ನಾಗ್ ಬಂದ್ರೆ ಆಡಿಯನ್ಸ್ಗೆ ಇಷ್ಟ ಆದ್ರೆ ಅದೇ ನಮ್ಗೆ ಮುಖ್ಯ. Because ನಾವ್ ಮಾಡ್ತಿರೋದು ಸಿನಿಮಾ ಆಡಿಯನ್ಸ್ಗೋಸ್ಕರ, ಅವ್ರಿಗೆ ಇಷ್ಟ ಆದಾಗ ತುಂಬಾ ಖುಷಿ ಆಗ್ತಿದೆ.
ಸೊ ಸಿನಿಮಾ ನೋಡಿದಂತ ಪ್ರೇಕ್ಷಕರು ಸೆಂಟಿಮೆಂಟ್ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ, ವರ್ಕ್ ಆಗಿದೆ ಅಂತ ಹೇಳಿ.
ಹಾ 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 ಸರಿ, ಕ್ವಶನ್.
ಸೊ ಏನ್ ಹೇಳ್ತೀರಿ ಅಂತ? ಸಿನಿಮಾ ನೋಡಿದಂತ ಪ್ರೇಕ್ಷಕರು ಸೆಂಟಿಮೆಂಟ್ ಬಗ್ಗೆ ತುಂಬಾ
ಹಾ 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 ಅದೇ ಅದೇ ನಮ್ದು ಇಂಟೆನ್ಷನ್. ಅಂದ್ರೆ ನಮ್ ಈ ಫಿಲ್ಮ್ಗೆ ತುಂಬಾ ಸ್ಟ್ರಾಂಗ್ ಸೆಂಟಿಮೆಂಟ್ ಇದೆ. ಒಂದು ನಮ್ ಡೈರೆಕ್ಟರ್ ಒಂದು ಐಡಿಯಾ ಇತ್ತು, ಅವ್ರು ಏನ್ ಹೇಳ್ಬೇಕು ಅದು ತುಂಬಾ ಸ್ಟ್ರಾಂಗ್ ಆಗಿತ್ತು. ಅವ್ರಿಗೆ ಕತೆ ಆ, ಮೂಲಕ ಏನ್ ಹೇಳ್ಬೇಕಿತ್ತಂತ ಅದು ಜನ ಆ, ಜನಕ್ಕೆ ಕನ್ವೆ ಆಗಿದೆ. ಅದು ಅದು ನಮ್ಗೆ ತುಂಬಾ ಮುಖ್ಯ. ಓಕೆ, ನಮ್ಗೆ ಯಾವ ಮೆಸೇಜ್ ಹೇಳ್ಬೇಕಿತ್ತು ಅದು ಕನ್ವೆ ಆಗಿದೆ ಅಂತ ಅದು ಅಂದ್ರೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ. ಓಕೆ, ನಮ್ ನಮ್ ಸಿನಿಮಾ ಇಂಟೆನ್ಷನ್ ಏನಿದೆ ಅದು ಫುಲ್ಫಿಲ್ ಆಗಿದೆ ಅಂತ.
ನೋಡಿದಂತ ಪ್ರೇಕ್ಷಕರು ಒಳ್ಳೆಯ ಅಭಿಪ್ರಾಯ ಹೇಳ್ತಾ ವ್ಯಕ್ತಪಡಿಸ್ತಿದ್ದಾರೆ. ನೋಡ್ತಿರ್ತಕ್ಕಂಥ ಪ್ರೇಕ್ಷಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಆ, ನಾವ್ ಈ ಸಿನಿಮಾ ತುಂಬಾ ಪ್ರೀತಿಯಿಂದ ನಿಮ್ಗೆಲ್ಲರಿಗೋಸ್ಕರ ಮಾಡಿದೀವಿ, ನಿಮ್ಗೆಲ್ಲರ ಮನೋರಂಜನೆಗೋಸ್ಕರ ಮಾಡಿದೀವಿ. ನಾವ್ ದಯವಿಟ್ಟು ಕೇಳ್ತೀವಿ, ನೀವು ಥಿಯೇಟರ್ಸ್ ಬಂದು ನಮ್ ಸಿನಿಮಾನ ಎಂಜಾಯ್ ಮಾಡಿ, ನಮ್ ನಿಮ್ಗೋಸ್ಕರ ಮಾಡಿದೀವಿ ಅಷ್ಟೇ ಹೇಳ್ಕೊ ಹೇಳ್ತೀನಿ.
ಫ್ಯಾಮಿಲಿ Cinema ನೋಡಿದ್ರೆ ಫ್ಯಾಮಿಲಿ ಫ್ಯಾಮಿಲಿ.
Thank you. ಏನು?
ರೆಸ್ಪಾನ್ಸ್ ಜನರ ಜೊತೆ ಸಿನಿಮಾ ನೋಡಿದ್ರೆ ಹೇಗೆ?
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಸರ್. ಅಂದ್ರೆ ನಾವು ಸಿನಿಮಾ ಮಾಡಿದಾಗ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತೀವಿ, ಅದನ್ನೆಲ್ಲ ಸಿನಿಮಾ ಕನ್ವೆ ಮಾಡಿದಾಗ, ಜನಕ್ಕೆ ಆ ಪ್ರೀತಿ ತಲುಪಿಸಿದಾಗ, ಕ್ಯಾರೆಕ್ಟರ್ ಜೊತೆ ಅತ್ತಾಗ ನಕ್ಕಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಒಬ್ಬ ಆ, ನಮ್ ಟೀಮ್, ಇಡೀ ಟೀಮ್ ಇಲ್ಲಿ ಇದೀವಿ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ನಾನು ತುಂಬ ಸಿಕ್ಕಾಪಟ್ಟೆ ಎಮೋಷನಲ್ ಆದೆ ಕ್ಲೈಮ್ಯಾಕ್ಸ್ ಆದ್ಮೇಲೆ. ಜನ ತಗೊಂಡಿದ್ ರೀತಿ ಆಗಿರ್ಲಿ, ಅವರು ನನ್ಗೆ ಬಂದ್ಬಿಟ್ಟು ಹೇಳಿದಾಗ ಕ್ಯಾರೆಕ್ಟರ್ ಹೀಗಿತ್ತು, ಡ್ಯಾನ್ಸ್ ಚೆನ್ನಾಗಿತ್ತು, ನೀವು ಇಲ್ಲಿ ಮಾಡಿದ ಸೀನ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇನ್ನ ಈ ಸಿನಿಮಾನ ಇನ್ನ ಇನ್ನಷ್ಟು ಜನಕ್ಕೆ ತಲುಪಿಸ್ಬೇಕಂತ ಆ, ಇನ್ನ ಮನ್ಸಾರೆ ಇನ್ನ ಅನ್ಸ್ತಿದೆ.
ತಂದೆ ಏನ್ ಹೇಳಿದ್ರು?
ತಂದೆ ಎಲ್ರು ಅವ್ರ ತಂದೆ ಅಂದ್ರೆ ಮಗ ಸಿನಿಮಾ ಮಾಡಿದಾಗ ತಂದೆಗೆ ಸಿಕ್ಕಾಪಟ್ಟೆ ಖುಷಿ ಆಗೇ ಆಗುತ್ತೆ. ಜನಗಳು ಹೇಳ್ಬೇಕು, ಜನ ಇಷ್ಟಪಡ್ತಿದ್ದಾರೆ, ಇನ್ನ ಇನ್ನಷ್ಟು ಜನಕ್ಕೆ ತಲುಪಿಸ್ಬೇಕಂತ ಉದ್ದೇಶ ಇದೆ.
ಸರ್ ಸರ್ ಸ್ಕ್ರೀನ್ ಮೇಲೆ ತಾಯಿ ಮಗನ ಸೆಂಟಿಮೆಂಟ್ ತುಂಬಾ ಪ್ಲಸ್ ಪಾಯಿಂಟ್ ಆಗ್ತದೆ. ನಿಮ್ ತಾಯಿ ನೀವು ನೆನಪಾದ್ರ ಅಂತ ಅವತ್ತು ನೋಡಿದಾಗ ನೀವು ಸ್ಕ್ರೀನ್ ಮೇಲೆ ನೋಡುವಾಗ?
ಇಲ್ಲ, ಇದಕ್ಕೋಸ್ಕರನೇ ನಾವು ರಿಹರ್ಸಲ್ಸ್ ಆಗಿರ್ಲಿ ಎಲ್ಲದು ಮಾಡೋದು. ಸೊ ತಾಯಿ ಒಂದ್ ತಾಯಿ ಮಗು ಒಂದು ಸೆಂಟಿಮೆಂಟ್ ತುಂಬಾ ಇನ್ನೋಸೆಂಟ್ ಆಗಿ ತೋರಿಸಿದೀವಿ. ಸೊ ಅದನ್ನ ಜನ ಮೆಚ್ಚಿದಾಗ ತುಂಬಾ ಖುಷಿ ಆಗುತ್ತೆ. Sudharani madam actually entire credit ಹೋಗ್ಬೇಕು. ಅವ್ರ ಜೊತೆ ವರ್ಕ್ ಮಾಡಿದ್ದು ತುಂಬಾ ಖುಷಿ ಆಯ್ತು. ಅವ್ರು ತುಂಬಾ ಕೊಲಾಬ್ರೇಟಿವ್ ಆಗಿದ್ರು. ಏನೇ ಏನೇ ಮಾಡಿದ್ರು ಅವರು ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಅವ್ರ ಐಡಿಯಾಸ್ ಕೊಡ್ತಿದ್ರು. ಇನ್- ಒಬ್ಬ ಸೀನಿಯರ್ ಆಕ್ಟರ್ ನಮ್ಗೆ ಈ ತರ ಸಪೋರ್ಟ್ ಮಾಡಿದಾಗ ಪರ್ಫಾರ್ಮೆನ್ಸ್ ನೋಡಿರ್ತೀರಾ ಹೇಗ್ ಬಂದಿದೆ ಅಂತ. So, ತುಂಬಾ ಖುಷಿ ಆಗುತ್ತೆ.
ಸರ್, ಫೈನಲಿ ಸಿನಿಮಾ ರಿಲೀಸ್ ಆಗಿದೆ. ಇವತ್ತಾದ್ರೂ ನಿದ್ರೆ ಬರುತ್ತೆ ನಿಮಗೆ?
<laughs> ನೆನ್ನೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಜನರ ಪ್ರೀತಿ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇವತ್ತಿಂದ ಒಳ್ಳೆ ನಿದ್ದೆ ಬರುತ್ತೆ ಅಂತ ನಂಬಿಕೆ ಇದೆ.
ಇಲ್ಲ ನೆಕ್ಸ್ಟ್ ಡೋರ್ಗೆ ಹೋಗ್ತೀರಿ, ಇಲ್ಲ ನಿಮ್ಮ ಮನೇಲೆ ಮಲ್ಕೊಂತೀರಿ?
ಇಲ್ಲ, ನೆಕ್ಸ್ಟ್ ಡೆಫಿನೆಟ್ಲಿ ನಾ ತುಂಬಾ ಥಿಯೇಟರ್ ವಿಸಿಟ್ಸ್ ಇದೆ. ಎಲ್ಲಾ ಥಿಯೇಟರ್ಗೆ ಹೋಗ್ಬಿಟ್ಟು ಜನನ ಮೀಟ್ ಮಾಡ್ಬೇಕಂತ ತುಂಬಾ ಆಸೆ ಆಗ್ತಿದೆ. ಸೊ
ಸರ್, ಫೈನಲಿ ಪ್ರೇಕ್ಷಕರಿಗೆ ಏನ್ ಹೇಳ್ತಾರೆ, ನೋಡ್ದಿರೋ ನೋಡ್ದಿರೋ ಪ್ರೇಕ್ಷಕರಿಗೆ?
ಸೊ Nidradevi next door ಎಲ್ಲಾರ್ನು ಇವತ್ತು ಅನುಪಮ ಥಿಯೇಟರ್ ಅಲ್ಲಿ ಎಲ್ಲಾರ್ನು ಅಪ್ಕೊಂಡಿದೆ, ತುಂಬಾ ಪ್ರೀತಿ ಕೊಟ್ಟಿದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಿದ್ರಾದೇವಿ ನೆಕ್ಸ್ಟ್ ಡೋರ್ ನ ನೋಡಿ, ನಿಮ್ನ ಪ್ರೀತಿಯಿಂದ ಅಪ್ಕೊಳ್ಳುತ್ತೆ. ನಿಮ್ಗೊಂದು ಇದೊಂದು ವಾರ್ಮ್ ಹಗ್ ಅನ್ಸುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
Thank you.
Sir, ಎಲ್ಲರಿಗೂ ನಿದ್ರೆ ಮುಖ್ಯ, ನಿದ್ರಾ ದೇವಿಗೆ ಏನ್ ಮುಖ್ಯ?
ನಿಮ್ಗೇನ್ ಮುಖ್ಯ ಅದ್ ಹೇಳಿ ಫಸ್ಟ್.
ನಮಗೂ ನಿದ್ರೆ ಮುಖ್ಯ ಸರ್.
ಸೊ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ನಿದ್ರೆ ಮುಖ್ಯ. ಆ ನನ್ನ ಪ್ರಕಾರ ನಿರ್ಮಾಪಕರು ಮತ್ತೆ ನಿರ್ದೇಶಕರು ಇಷ್ಟು ದಿವಸ ನಿದ್ರೆ ಬಿಟ್ಟು ಕೆಲಸ ಮಾಡಿರೋರು ಇವತ್ತು ಆ, ಒಂದು ಒಳ್ಳೆ ನಿದ್ರೆ ಮಾಡ್ತಾರೆ ಅಂತ ಅನ್ಕೊಳ್ತೀನಿ. ಆ ಆ ಒಂದು ತೃಪ್ತಿ, ಆ ಒಂದು ನೆಮ್ಮದಿ ಇವತ್ತು ಅವ್ರಿಗೆ ಸಿಕ್ಕಿರುತ್ತೆ. ಆ ಫಸ್ಟ್ ಡೇ ಫಸ್ಟ್ ಶೋ ಆದ್ಮೇಲೆ ರಿವ್ಯೂಸ್ ಅದೇ ತರ ಜನ ಬಂದು ಕೊಡ್ತಾ ಇದ್ದಾರೆ ಅಂಡ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಕೂಡ. ಪ್ರತಿಯೊಬ್ರು ಆ, ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರ ಎಫರ್ಟ್ಸ್ ನ ಹಾಕಿ ಹಾಕ್ಲೇಬೇಕು. ಸೊ ನಾವು ಅದನ್ನ ಹಾಕಿದೀವಿ ಸಿನಿಮಾಗೆ. ಸೊ ಆ ಫೈನಲ್ ಯಾರ್ಯಾರು ಎಷ್ಟೆಷ್ಟು ಎಫರ್ಟ್ ಹಾಕಿದಾರೆ ಅನ್ನೋದು ಸಿನಿಮಾ ನೋಡಿದಾಗ್ಲೇ ಗೊತ್ತಾಗೋದು. ಇವತ್ತು ನೋಡಿದೆ, ಆ ಎಫರ್ಟ್ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ನಿರ್ದೇಶಕರಾಗಿರ್ಬೋದು, ಆ, ನಿರ್ಮಾಪಕರಾಗಿರ್ಬೋದು ಅಂಡ್ ನಮ್ಮ ಸಿನಿಮಾಟೋಗ್ರಫರ್ ಎಸ್ಪೆಷಲಿ ಮತ್ತೆ ಮ್ಯೂಸಿಕ್ ಅಮೇಸಿಂಗ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಓವರ್ ಆಲ್ ಅದ್ಭುತವಾಗಿರುವಂತ ಒಂದು ಪ್ರಾಡಕ್ಟ್ ಅನ್ನ ಹುಟ್ಟಾಕಿದ್ದಾರೆ.
ಸರ್, ಸಹಿ ಶೆಟ್ಟಿ ಮನೆ ನಿದ್ರಾ ದೇವಿ ಹೇಗಿದ್ದಾಳೆ?
ಅಯ್ಯ-
ನಿಮ್ಮ ಮನೆ ನಿದ್ರಾದೇವಿ ಹೇಗಿದ್ದಾಳೆ?
ನಮ್ಮನೆಗೆ ಇನ್ನೂ ನಿದ್ರಾದೇವಿ ಬಂದಿಲ್ಲ. ನಾನು ಆರಾಮಾಗಿ ನಿದ್ರೆ ಮಾಡ್ತಾ ಇದ್ದೀನಿ. ಅದಕ್ಕೆ ನಮ್ಮನೆಗೆ ನಿದ್ರಾದೇವಿ ಬಂದ್ರೆ ನಿದ್ರೆ ಅವ್ರದ್ದು ಕೆಡ್ಬೋದು ಅಥವಾ ನಮ್ದು ಕೆಡ್ಬೋದೇನೋ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನಮ್ಮನೇಲಿ ನಾನು ಆರಾಮಾಗಿ ನಿದ್ರೆ ಮಾಡ್ತಾ ಇದ್ದೀನಿ ಒಬ್ನೇ.
ಓಕೆ ಸರ್, ನಿದ್ರೆ ಬರ್ದಿದ್ದವ್ರಿಗೆ ಏನ್ ಹೇಳ್ತೀರಾ?
ನಿದ್ರೆ ಮಾಡಿ.
ಓಕೆ ಸರ್, ಕೊನೆಯದಾಗಿ ಸಿನಿ ಪ್ರೇಕ್ಷಕರಿಗೆ, ಸಿನಿಮಾ ನೋಡ್ಬೇಕು ಅನ್ಕೊಂಡವ್ರಿಗೆ ಏನ್?
ಎಲ್ರು ಆ, ಪ್ರತಿಯೊಬ್ರು ಕೂಡ ಅವ್ರ ಸಿನಿಮಾನ ವಿಭಿನ್ನವಾಗಿ ಮಾಡಿದೀನಿ ಅಂತಾನೆ ಹೇಳೋದು. ಖಂಡಿತವಾಗ್ಲೂ ಪ್ರತಿಯೊಬ್ರು ಸಿನಿಮಾನು ವಿಭಿನ್ನ, ಯಾಕಂದ್ರೆ ಅವ್ರವ್ರಿಗೆ ಯಾವ ಯಾವ ರೀತಿ ಸಿನಿಮಾ ಮಾಡ್ಬೇಕು ಅಂತ ಇರುತ್ತೆ, ಅದನ್ನ ಮಾಡಿರ್ತಾರೆ. ಆ ವಿಭಿನ್ನತೆಯಲ್ಲಿ ನಮ್ಮ ಒಂದು ವಿಭಿನ್ನತೆ ನಿದ್ರಾದೇವಿ ನೆಕ್ಸ್ಟ್ ಡೋರ್. ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ, ಇವತ್ತು ರಿಲೀಸ್ ಆಗಿದೆ ಅಂಡ್ ಸಿನಿಮಾನ ನೋಡಿ ನಮ್ಮನ್ನೆಲ್ಲರನ್ನೂ ಹಾರೈಸಿ.
ಓಕೆ ಸರ್, ಒಳ್ಳೇದಾಗಲಿ.
Thank you.